Malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ನಮನಗಳು. ಹಿಂದೆ 2015ರಲ್ಲಿ ಸನ್ಮಾನ್ಯ ಶ್ರೀ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆವಾಗ ಮುಖ್ಯಮಂತ್ರಿಗಳಿದ್ದಾಗ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯದ ಜಾತಿ ಸಮೀಕ್ಷೆಯನ್ನು ಮಾಡುವ ಸಲುವಾಗಿ ನಿರ್ಧಾರ ತಗೊಂಡಿದ್ದರು. ಅವರು 2015-16ರಲ್ಲಿನೇ ಈ ಸಮೀಕ್ಷೆಯ ಕಾರ್ಯವೈಖರಿಯನ್ನು ಪೂರ್ಣಗೊಳಿಸಿದರು. ತದನಂತರದಲ್ಲಿ ಹಿಂದುಳಿದ ವರ್ಗದ ಆಯೋಗ ಅದನ್ನು ಸ್ವೀಕಾರ ಮಾಡದೆ, ಆ ನಂತರ ಬಂದಿರತಕ್ಕಂಥ ಪೂರ್ಣಾವಧಿಯ ಸರ್ಕಾರ ಮುಗಿದರೂ ಸಹಿತ ಅದನ್ನು ಸ್ವೀಕಾರ ಮಾಡಿರಲಿಲ್ಲ. ನಂತರ ಮತ್ತೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 2023ರ ಚುನಾವಣೆಯಲ್ಲಿ ಮತ್ತೆ ಮುಖ್ಯಮಂತ್ರಿಗಳಾದ ನಂತರ ಈ ಒಂದು ಸಮೀಕ್ಷೆಯನ್ನು ಜಾರಿಗೆ ತರಬೇಕು ಅಂತಕ್ಕಂಥ ಮುನ್ನೆಲೆ ರಾಜ್ಯದಲ್ಲಿ ಎಲ್ಲೆಡೆ ಬಂತು. ಈ ವಿಷಯದಲ್ಲಿ ಅದಕ್ಕೆ ಪರ ಮತ್ತು ವಿರೋಧದ ಹೋರಾಟಗಳು ಸಾಕಷ್ಟು ಆದವು. ಯಾರ್ದು ಜಾತಿ ಸಮೀಕ್ಷೆಯನ್ನು ವಿರೋಧ ಮಾಡ್ತಕ್ಕಂಥದ್ದು ಎಲ್ಲೂ ಇಲ್ಲ, ಎಲ್ಲರಿಗೂ ಅದು ಸ್ವಾಗತಾರ್ಹವಾದಂಥ ವಿಷಯ. ಆದರೆ ಕೆಲವು ಮುಂದುವರಿದ ಕೋಮುಗಳು ಜಾತಿ ಗಣತಿಯಲ್ಲಿ ನಮಗೆ ಗಣತಿ ಮೋಸ ಆಗಿದೆ, ಸರಿಯಾಗಿ ಲೆಕ್ಕಾಚಾರ ಆಗಿಲ್ಲ, ವೈಜ್ಞಾನಿಕ ಎಣಿಕೆ ಆಗಿಲ್ಲ ಅಂಥೇಳಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಅದನ್ನು ತಿರಸ್ಕಾರ ಮಾಡ್ರಿ ಅಂತೇಳಿ ಅಂತಕ್ಕಂಥ ಕೂಗು ಒಂದು ಕಡೆ ಇದ್ದರೆ, ಅದನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ವೈಜ್ಞಾನಿಕವಾಗಿ ಅದನ್ನು ಎಣಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ರಿ ಅಂತೇಳಿ ಕೇಳುವಂಥ ವಿಷಯಗಳು ಜಾರಿಯಲ್ಲಿ ಬಂದಿದ್ದವು. ಇದರಲ್ಲಿ ಚುನಾವಣೆ ನೀತಿ ಸಂಹಿತೆ ಬಂದಿರುವುದರಿಂದ ಅದನ್ನು ಚುನಾವಣೆ ಮುಗಿಯುವವರೆಗೂ ಸಹಿತ ಇಡಲಾಗಿತ್ತು. ಆಮೇಲೆ ಸರ್ಕಾರದ ಹಂತದಲ್ಲಿ ಅದನ್ನು ಸ್ವೀಕಾರನೂ ಮಾಡಲಾಗಿತ್ತು. ಸ್ವೀಕಾರ ಮಾಡಿ ಸುಮಾರು 3 ತಿಂಗಳು ಗತಿಸಿದರೂ ಸಹಿತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮದೊಂದು ವಿನಂತಿ ಏನಂದ್ರೆ, ಅದು ಏನಾದರೂ ಆಗಿರಲಿ, ಆ ವಿಷಯವನ್ನು, ಆ ವರದಿಯನ್ನು ಸಾರ್ವಜನಿಕರಿಗೆ ಬಹಿರಂಗಗೊಳಿಸಬೇಕು, ಬಹಿರಂಗಪಡಿಸಬೇಕು. ಸಾರ್ವಜನಿಕರಿಂದ ಆಕ್ಷೇಪಣೆಗಳೇನಾದರೂ ಇದ್ದರೆ ಅದನ್ನು ಸ್ವೀಕಾರ ಮಾಡಬೇಕು. ಆಕ್ಷೇಪಣೆಗಳಿರ್ತಕ್ಕಂಥ ವಿಷಯಗಳನ್ನು ಚರ್ಚೆ ಮಾಡಿ ಒಂದು ಯಾವುದಾದ್ರೂ ನಿರ್ಧಾರಕ್ಕೆ ಬರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು 3 ತಿಂಗಳಿನಿಂದ ಈ ಒಂದು ಜಾತಿ ಸಮೀಕ್ಷೆಯ ಸಾಮಾಜಿಕ ಸಮೀಕ್ಷೆಯ ವರದಿಯ ಸ್ವೀಕಾರ, ಅದು ಏನು 2015-16ರಲ್ಲಿ ತಯಾರಿ ಆಗಿರ್ತಕ್ಕಂಥ ಈ ವರದಿಯನ್ನು ಯಥಾವತ್ತಾಗಿ ಈಗ ಸ್ವೀಕಾರ ಮಾಡಿದರು. 2024ರಲ್ಲಿ ಇದನ್ನು ಸ್ವೀಕಾರ ಮಾಡಿದರು. ಅಂದರೆ 9 ವರ್ಷ ವಿಳಂಬ ಆಗಿದೆ. ಅದಕ್ಕಾಗಿ ಇದನ್ನು ಇನ್ನೊಂದು ಸಲ ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರಿಗೂ ಆಸೆ ಆಗಿದೆ. ಕೆಲವರು ಅದನ್ನೇ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಒತ್ತಾಯಗಳು, ಕೂಗುಗಳು ಇದ್ದಾವೆ. ಈಗ ಇದನ್ನು ವೈಜ್ಞಾನಿಕವಾಗಿ ಇದನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಷಯದಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಹಿತ ಡಿ.ಕೆ. ಶಿವಕುಮಾರ್ ಅವರು ಸಹಿ ಹಾಕಿದ್ದಾರೆ. ಆಮೇಲೆ ರಾಜ್ಯದ ಕಾಂಗ್ರೆಸ್ ಹಿರಿಯ ನಾಯಕರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಸಹಿತ ಇದಕ್ಕೆ ಸಹಿ ಹಾಕಿದ್ದಾರೆ. ಇನ್ನುಳಿದ ಎಲ್ಲ ನಾಯಕರು ಸಹಿತ ಇದನ್ನು ಇನ್ನೊಂದ್ಸಲ ವೈಜ್ಞಾನಿಕವಾಗಿ ಇದನ್ನು ಸಮೀಕ್ಷೆ ನಡೆಸ್ರಿ ಅಂತಕ್ಕಂಥದ್ದು ಬಹಿರಂಗವಾಗಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಜಾತಿ ಗಣತಿಗೆ ಉಪಸಮಿತಿಯನ್ನು ನೇಮಿಸಿದ್ರ ಬಗ್ಗೆ ನಿನ್ನೆಯ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಉಪಸಮಿತಿ, ಸಚಿವ ಸಂಪುಟದ ಉಪಸಮಿತಿಯನ್ನು ನೇಮಿಸಿ ಅದರಲ್ಲಿ ಯಾವುದೇ ಸಮುದಾಯಕ್ಕೂ ಸಹಿತ ಅನ್ಯಾಯವಾಗದಂತೆ ಸಾಮಾಜಿಕ ಶೈಕ್ಷಣಿಕ ವರದಿ ಅನುಷ್ಠಾನಕ್ಕೆ ಕ್ರಮ ವಹಿಸಲಾಗುವುದು ಅಂತಕ್ಕಂಥದ್ದು ಅವರು ಬಹಿರಂಗಪಡಿಸಿದರು. ಅದಕ್ಕೆ ನಾವೇನಂತೇವಿ, ಇದನ್ನು ಬಹಿರಂಗಪಡಿಸ್ರಿ, ಸಾರ್ವಜನಿಕರಿಗೆ ಆಕ್ಷೇಪಣೆಗೆ ಅವಕಾಶವನ್ನು ಮಾಡಿಕೊಡ್ರಿ, ಆಮೇಲೆ ಸಚಿವ ಸಂಪುಟ ಉಪಸಮಿತಿಯಲ್ಲಿ ಇದನ್ನು ಇನ್ನೊಂದಿಷ್ಟು ಗಂಭೀರವಾಗಿ ಚರ್ಚೆ ಮಾಡ್ರಿ. ಇದು ಅಲ್ಲದೆ ಇನ್ನೊಂದು ಅವಕಾಶವಿದೆ. ಏನು ಅಂದರೆ, ಎಲ್ಲ ಪ್ರತಿ ವ್ಯಕ್ತಿಗೂ ಸಹಿತ ದೇಶಾದ್ಯಂತ ಆಧಾರ್ ಕಾರ್ಡ್ಗಳು ಇರೋದ್ರಿಂದ ಆ ಆಧಾರ್ ಕಾರ್ಡ್ನಲ್ಲಿ ಆ ವ್ಯಕ್ತಿಯ ಧರ್ಮ ಮತ್ತು ಜಾತಿ, ಉಪಜಾತಿ, ಶಿಕ್ಷಣ, ಆಮೇಲೆ ಅವನ ಉದ್ಯೋಗ ಎಲ್ಲ ಒಂದು ಸಮೀಕ್ಷೆಗಳನ್ನು ಸಹಿತ ಅದರಲ್ಲಿ ಲಿಂಕ್ ಮಾಡಿದರೆ, ಪ್ರತಿ ವ್ಯಕ್ತಿದನ್ನು ಸಹಿತ ಈ ಥರದ ಆಧಾರ ಲಿಂಕ್ ಆದರೆ, ಅಂದರೆ ಅವನ ಜಾತಿಯ ಆಧಾರಿತವಾಗಿ ಅದನ್ನು ದಾಖಲಿಸುವಂಥದ್ದು, ಆಮೇಲೆ ಅವನ ಪ್ರತಿ ವಿಷಯವನ್ನು ಸಹಿತ ಅದರಲ್ಲಿ ಸೇರಿಸುವಂಥದ್ದು ಆಧಾರಿತವಾಗಿ ಆ ಒಂದು ಆಧಾರ್ ಕಾರ್ಡ್ನಲ್ಲಿ ಸೇರಿಸಿದ್ದೇ ಆದರೆ ಎಲ್ಲರದೂ ಸಹಿತ ಜಾತಿ ಮತ್ತು ಧರ್ಮ ಎಲ್ಲ ವಿಷಯಗಳು ಮುಂಚೂಣಿಯೊಳಗೆ ಬರ್ತವೆ. ಬಂದಾಗ ಇದಕ್ಕಾಗಿ ವೆಚ್ಚ ಮಾಡಬೇಕಾದಂಥ ಅಗತ್ಯನೇ ಇಲ್ಲ. ಈಗಾಗಲೇ ಇವರು ಜಾತಿ ಗಣತಿ ಸಲುವಾಗಿ 2015ರಲ್ಲಿ 169 ಕೋಟಿ 60 ಲಕ್ಷ ರೂಪಾಯಿಗಳನ್ನು ಕಾಂತರಾಜ್ ಅವರು ಖರ್ಚು ಮಾಡಿದ್ದೇವೆ ಅಂತಕ್ಕಂಥ ವಿಷಯವನ್ನು ಎತ್ತಿದ್ರು, ಹೇಳಿದರು. ಅಂದರೆ ಬರೇ ಒಂದು ರಾಜ್ಯಕ್ಕನ 160 ಕೋಟಿ ರೂಪಾಯಿ. ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ಆಗಬೇಕು ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯಾಗಿದೆ. ಜನಗಣತಿನೇ ಬೇಕಾಗಿಲ್ಲ. ಅವರ ಆಧಾರ್ ಕಾರ್ಡ್ನಲ್ಲಿ ಆ ವ್ಯಕ್ತಿಯ ಪ್ರತಿಯೊಂದು ಡಾಟಾನೂ ಸಹಿತ ಧರ್ಮ, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ, ಅವನ ರಕ್ತದ ಗುಂಪು, ಅವನ ಹೆಂಡತಿ ಹೆಸರು ಯಾವುದು ಅಥವಾ ಹೆಣ್ಮಗಳಿದ್ರೆ ಗಂಡನ ಹೆಸರು ಯಾವುದು, ಈ ಎಲ್ಲ ವಿಷಯವನ್ನು ಕ್ರೋಢೀಕರಿಸಿ ಆಧಾರ್ ಕಾರ್ಡ್ನಲ್ಲಿ ಸೇರಿಸಿದ್ದೇ ಆದರೆ ಒಂದು ಕ್ಷಣಾರ್ಧದಲ್ಲಿ ರಾಜ್ಯದಲ್ಲಿ ಯಾವ ಜಾತಿ ಜನ ಎಷ್ಟು ಇದ್ದಾರೆ ಅಂತಕ್ಕಂಥದ್ದು, ಪುರುಷರು ಎಷ್ಟಿದ್ದಾರೆ ಅಂತಕ್ಕಂಥದ್ದು ಎಲ್ಲ ವಿವರಗಳು ಲಿಖಿತವಾದಂಥ, ದೃಢೀಕೃತವಾದಂಥ, ಆಧಾರ ಸಮೇತವಾದಂಥ ಮಾಹಿತಿ ಪ್ರತಿ ವ್ಯಕ್ತಿಗೂ ಕೈಗೆ ಸಿಗ್ತಾ ಇದೆ. ಆಮೇಲೆ ಯಾವಾಗಲೂ ಜನಗಣತಿ ಜಾತಿಗಣತಿ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಎಲ್ಲಕ್ಕೂ ಆಧಾರ್ ಕಾರ್ಡನ್ನೇ ಹೊಣೆ ಆಗಿರುತ್ತೆ. ಅಂಥ ಒಂದು ಅನುಕೂಲತೆಯನ್ನು ಮಾಡಬೇಕಾಗತ್ತೆ. ಅದಕ್ಕಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮತ್ತೊಂದು ಸಲ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಆಧಾರ್ ಕಾರ್ಡಿನಲ್ಲಿ ಪ್ರತಿ ಆಧಾರ್ ಕಾರ್ಡ್ನಾಗ ಇರ್ತಕ್ಕಂಥ ಪ್ರತಿ ವ್ಯಕ್ತಿಯ ಅವನ ಧರ್ಮ ಯಾವುದು, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ, ಅವನ ರಕ್ತದ ಗುಂಪು, ಆಮೇಲೆ ಅವನ ಹೆಂಡತಿ ಅಥವಾ ಕುಟುಂಬಸ್ಥರಾದಲ್ಲಿ ಹೆಂಡತಿ ಆಗಲಿ, ಹೆಣ್ಮಗಳಾದಲ್ಲಿ ಗಂಡನ ಹೆಸರಾಗಲಿ, ಇದನ್ನು ಸಹಿತ ನಮೂದು ಮಾಡಿದರೆ ಆ ಪ್ರತಿ ವ್ಯಕ್ತಿಯ ಸಂಪೂರ್ಣವಾದಂಥ ವಿವರಣೆ ಆಧಾರ್ ಕಾರ್ಡ್ನಲ್ಲಿನೇ ಸಿಗುತ್ತೆ. ಮತ್ತು ಇದನ್ನ ದಾಖಲೆ ಮಾಡಿಸ್ಕೊಳ್ಳೋದಕ್ಕೆ ಸಾರ್ವಜನಿಕರಿಗೇ ಜವಾಬ್ದಾರಿ ಕೊಟ್ಟು ಬಿಡ್ಬೇಕು. ಯಾಕಂದ್ರೆ ಬಹಳ ಮಹತ್ವದ್ದಿದೆ. ಇದನ್ನ ಮಾಡಬೇಕಾದಾಗ ದೃಢೀಕೃತವಾದಂಥ ಜಾತಿ ದಾಖಲೆಯನ್ನ ಆಧಾರ್ ಕಾರ್ಡಿನ ಮಾರ್ಪಾಡು ಮಾಡ್ತಕ್ಕಂಥ ಅವ್ರಿಗೆ ಅದನ್ನು ತೋರಿಸಿ ಅದನ್ನು ದೃಢೀಕರಿಸಿದ ನಂತರನ ಅದು ದಾಖಲಾಗ್ತದೆ. ಈಗ ಒಂದು ಜನ್ಮ ದಾಖಲೆಯನ್ನು ಮಾಡುವಾಗ ಅದು ಇದರಲ್ಲಿ ಬಯೋಗ್ರಾಫ್ನಲ್ಲಿ ಕೊಟ್ಟಾಗ ಅದು ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಇದರಲ್ಲಿ ಯಾವುದೇ ಥರದ ಮೋಸ ಆಗಂಗಿಲ್ಲ. ಅಂದರೆ ಇಷ್ಟೇ, ಇದನ್ನು ವಿರೋಧ ಮಾಡುವಂಥದ್ದು ಅಥವಾ ಒಪ್ಪುವಂಥದ್ದು ಸಮಸ್ಯೆನೇ ಇಲ್ಲ. ಎಲ್ಲ ಜಾತಿ, ಎಲ್ಲ ಬಾಂಧವರಿಗೆಲ್ಲರಿಗೂ ಈ ಜಾತಿ ಗಣತಿ ಬೇಕಾಗಿದೆ. ಯಾಕಂದ್ರೆ ಸರ್ಕಾರದ ಸಂಪನ್ಮೂಲವನ್ನ ಜಾತಿ ಸಂಖ್ಯೆಯ ಆಧಾರದ ಮೇಲೆ ಹಂಚಿಕೆ ಆಗೋದ್ರಿಂದ ಇದು ಒಂದು ಪಾರದರ್ಶಕವಾದಂಥ ಗಣತಿ ಆಗಬೇಕು ಅನ್ನುವಂಥದ್ದೇ ಎಲ್ಲರಿಗೂ ಉದ್ದೇಶ ಇದೆ. ಇದರಲ್ಲಿ ಯಾರ್ದು ವಿರೋಧನೂ ಇಲ್ಲ. ಇದಕ್ಕೆ ಬೆಂಬಲ ಅನ್ನುವಂಥದ್ದು ಅನ್ನೋದಕ್ಕಿಂತಲೂ ಒಟ್ಟು ಯಾವುದೇ ಪರಿಸ್ಥಿತಿ ಒಳಗೆ ಆಧಾರ್ ಕಾರ್ಡನ್ನು ಉಪಯೋಗಿಸಿಕೊಂಡು ಈ ಎಲ್ಲ ಡಾಟಾವನ್ನು ಅದರಲ್ಲಿ ಸೇರಿಸಿದ್ದೇ ಆದಲ್ಲಿ ಯಾವ ಕ್ಷಣಾರ್ಧದಲ್ಲಿ ಯಾವುದೇ ಇಯರ್ದಲ್ಲಿ ನೀವು ಯಾವುದೇ ಮಾಹಿತಿಯನ್ನು ಈ ಥರದ ಮಾಹಿತಿಗಳನ್ನು ತಗೊಳ್ಬೋದು. ಇದಕ್ಕೆ ಖರ್ಚಾಗಲ್ಲ. ಈಗ ನಮ್ಮ ಒಂದು ಸಮೀಕ್ಷೆ ಪ್ರಕಾರ ನೋಡಿದರೆ ಇಡೀ ದೇಶಾದ್ಯಂತ ಜನಗಣತಿಯನ್ನು ಮಾಡಿದಾಗ ಅಥವಾ ಅದನ್ನೇ ಜಾತಿ ಗಣತಿ ಅಂತ ಬದಲಾವಣೆ ಮಾಡಲಾಗಿ ಸುಮಾರು 40,000 ಕೋಟಿ ರೂಪಾಯಿ ಖರ್ಚು ಬರುತ್ತೆ ಸರ್ಕಾರಕ್ಕೆ. ಈ ಖರ್ಚು ಬರುವುದಿಲ್ಲ ಆಧಾರ್ ಕಾರ್ಡ್ನಲ್ಲಿ ಸೇರಿಸ್ಬಿಟ್ರೆ. ಆಮೇಲೆ ದೃಢೀಕೃತವಾದಂಥ ಆಧಾರ ಇರ್ತದೆ. ಸಮೀಕ್ಷೆನೇ ಬೇರೆ, ಆಮೇಲೆ ಆಧಾರ್ ಕಾರ್ಡ್ನಲ್ಲಿ ಸೇರಿಸ್ತಕ್ಕಂಥ ದೃಢೀಕೃತ ವರದಿನೇ ಬೇರೆ. ಅದು ಯಾವಾಗಾದರೂ ಯಾರ ಕೈಗಾದರೂ ಸಿಗತ್ತೆ. ಅದಕ್ಕೆ ತಮ್ಮ ತಮ್ಮ ಇದನ್ನ ಅವ್ರ ಮಾಹಿತಿಯನ್ನ ಅವ್ರು ಬೇಕಾದಾಗ ಎಲ್ಲಿ ಯಾರಾದರೂ ತಕ್ಕೊಳ್ಬೋದು, ಸರ್ಕಾರದವರು ತಕ್ಕೊಳ್ಬೋದು, ಅಥವಾ ತನಿಖೆಯನ್ನು ಮಾಡ್ಲಿಕ್ಕೂ ಬಹಳ ಹಗರಾಗುತ್ತೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಜಾತಿ ಗಣತಿಯ ವಿವರಣೆಯನ್ನು ಆಧಾರ್ ಕಾರ್ಡ್ನಲ್ಲಿ ಸೇರಿಸುವಂತ ಒಂದು ವ್ಯವಸ್ಥೆಗೆ ಕೈ ಜೋಡಿಸಬೇಕು ಮತ್ತು ಇದ್ರ ಬಗ್ಗೆ ಆದೇಶ ಸೂಕ್ತ ಕ್ರಮವನ್ನು ತಗೋಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.